ಹಾಯ್, ನಮಸ್ಕಾರ. AI Bro Kannada ಚಾನಲ್ಗೆ ಸುಸ್ವಾಗತ. ಎಲ್ಲರಿಗೂ ನಮಸ್ಕಾರ. ಇವತ್ತು ನಾನು ಇನ್ನೊಂದು ವಿಡಿಯೋವನ್ನು ಹೇಳ್ಕೊಡ್ತೀನಿ, ಹೇಗೆ ನಿಮ್ಮ P D F document ಆಗಲಿ ತೊಗೊಂಡು ಅದು ಹೇಗೆ ನೀವು ಪ್ರಶ್ನೆ ಮಾಡೋದು, ಉತ್ತರ ಹೇಗೆ ತಗೊಳ್ಳೋದು ಅಂತ ನಾನು ಇವತ್ತು ತೋರಿಸ್ಕೊಡ್ತೀನಿ. ನೀವು ಹಿಂದಿನ ವಿಡಿಯೋ ಮೂರು ನೋಡಿದ್ದೀರಾ ಅಂದ್ಕೊತೀರಿ, ಇಲ್ಲಾಂದರೆ ಹಿಂದಿನ ಮೂರು ವಿಡಿಯೋನು ಮರೀದಿರಾ ನೋಡಿ. ಅದರಲ್ಲಿ ನಮಗೆ ಎ ಅಂದ್ರೇನು, ಎಮ್ ಎಲ್ ಅಂದ್ರೇನು, ಡಿ ಎಲ್ ಅಂದ್ರೇನು ಸ್ವಲ್ಪ ಹೇಳ್ಕೊಟ್ಟಿದ್ದೀನಿ, ಅದನ್ನು ನೋಡಿ. ಹಿಂದಿನ ವಿಡಿಯೋ ಅಂತೂ ನೀವು ನೋಡಲೇಬೇಕು ಇದನ್ನು ಯೂಸ್ ಮಾಡೋಕ್ಕಿಂತ ಮುಂಚೆ. ಹಿಂದೆ ನಾನು ChatGPT ಹೆಂಗೆ ಯೂಸ್ ಮಾಡೋದು ಅಂತ ಮಾಡಿದ್ದೆ, ಇವತ್ತು ಅದನ್ನು ಕಂಟಿನ್ಯೂ ಮಾಡ್ತೀನಿ. ಓಕೆ, ಎಲ್ಲರೂ ನೋಡ ನೋಡಿ ಅಂತ ಹೇಳ್ಕೊತೀನಿ. ನೋಡೋಣ, ಮೊದಲನಾಗಿ ಇದಕ್ಕೆ ಹೋಗೋಣ. ChatGPT ಇದನ್ನು ಓಪನ್ ಮಾಡ್ತೀನಿ ನಾನು. ಲಾಸ್ಟ್ ಟೈಮ್ ನಿಮಗೆ ಹೇಳ್ಕೊಟ್ಟಿದ್ದೆ ಹೇಗೆ ಅಂತ, ChatGPTನ ಓಪನ್ ಮಾಡಿ ಲಾಗಿನ್ ಮಾಡಿ ಅಂತ. ಸೊ ಇಲ್ಲೇನು ಮಾಡ್ತೀನಿ ಅಂದರೆ ಸ್ವಲ್ಪ ದೊಡ್ಡದಾಗಿ ಮಾಡ್ತೀನಿ. ಇಲ್ಲಿ ನಿಮಗೆ ಲಾಸ್ಟ್ ಟೈಮ್ ಹೇಳ್ಕೊಟ್ಟಂಗೆ ಇಲ್ಲಿ ನಿಮಗೆ ಒಂದು ಪ್ಲಸ್ ಅಂತ ಹಾಕೊಂಡಿದೆ ನೋಡಿ. ಫೋಟೋ ಮತ್ತು ಫೈಲ್ಸ್ ಹಾಕ್ಬೋದು, ನಿಮ್ಮ ಫೈಲ್ಸು ಮತ್ತು ನಿಮ್ಮ ಫೋಟೋ ಹಾಕ್ಬೋದು. ಒಂದು ತೋರಿಸ್ಕೊಡ್ತೀನಿ. ಇಲ್ಲಿ ಇಲ್ಲಿ ನೀವು ಕ್ಲಿಕ್ ಮಾಡಿ add from photos and files ಅಂತ ಕೊಟ್ಟು ನಾನೇನು ಮಾಡ್ತೀನಿ, ನನ್ನ ಹತ್ರ ಸ್ವಲ್ಪ ಫೈಲ್ಗಳಿದೆ ತೋರಿಸ್ತೀನಿ. ಡೆಮೋ ಅಂತ ಒಂದು ಫೋಲ್ಡರೇ ನಮ್ಮದು, ನಮ್ಮ ಡೆಮೋ ಅಂತ ಒಂದು ಫೋಲ್ಡರ್ ಕ್ರಿಯೇಟ್ ಮಾಡಿದ್ದೀನಿ. ಓಕೆ, ಅದು ನಾನು ಮೋಸ್ಟ್ಲಿ ಇಲ್ಲಿಟ್ಟಿದ್ದೀನಿ. ಓಕೆ, ಇಲ್ಲಿ ನಾನು ಈ ಫೋಲ್ಡರೇ ನೋಡಿ ಎರಡು P D F document ಹಾಕ್ತಾಯಿದ್ದೀನಿ. ಅದೇನು ಅಂತ ನಾನು ತೋರಿಸ್ತೀನಿ ನಿಮಗೆ. ಎರಡು P D F ಹಾಕಿದೆ. ಓಕೆ, ಎರಡು ಅಪ್ಲೋಡ್ ಆದಮೇಲೆ ವೈಟ್ ಮಾಡಿ ಇಲ್ಲಿ ಎರಡು ರೆಡಿಯಾಗಿದೆ. ಈಗ ನಾನು ಆ ಡಾಕ್ಯುಮೆಂಟ್ ಬಗ್ಗೆ ನಾನು ಕ್ವಶನ್ ಕೇಳ್ಬೋದು. ಅದಕ್ಕಿಂತ ಮುಂಚೆ ಅದು ಏನಿದೆ ಡಾಕ್ಯುಮೆಂಟ್ ಕಂಟೆಂಟಲ್ಲಿ ನೋಡೋಣ. ಓಕೆ, ಗಿಟ್ಹಬ್ಗೆ ಹೋಗಿ ನಾನು ಡೆಮೋ ಅಂತ ಕೊಟ್ಟೆ. ಓಕೆ, ಇಲ್ಲಿ ನೋಡೋಣ ಏನು ಡಾಕ್ಯುಮೆಂಟ್. ಫಸ್ಟು ನೋಡಿ ಟೈಮ್ ಟೇಬಲ್ ಇದೆ. ಇದು ನನ್ನ ಮಗಂದು ಒಂದು ಟೈಮ್ ಟೇಬಲ್ ಅಂತಿದೆ. ಓಕೆ, ನೀವು ನೋಡಿದ್ರೆ ಇದು ಟೈಮ್ ಟೇಬಲು ನೋಡಿ, ಈ ಟೈಮ್ ಟೇಬಲ್ ಕೊಟ್ಟಿದೆ, ಇದು ಟೇಬಲಲ್ಲಿ ಇದೆ. ಇದು ಸೋಮವಾರ ಏನೋ, ಬುಧವಾರ ಏನೋ, ಗುರುವಾರ ಏನೋ ಎಲ್ಲ ಕೊಟ್ಟಿದ್ದಾರೆ. ಇದು ಟೈಮ್. ಇದ್ರ ಬಗ್ಗೆ ನಾವು ಪ್ರಶ್ನೆ ಮಾಡೋಣ ಹೆಂಗೆ ಅಂತ. ಓಕೆ, ಅದ್ರ ಜೊತೆಗೆ ಇನ್ನೂ ಒಂದು ಫೈಲ್ ಇದೆ, ಅದಕ್ಕೆ ಸಂಬಂಧಪಟ್ಟಿದ್ದ ಸಿಲೆಬಸ್ ಅನ್ನೋದು, ಏನೇನು ಕಂಟೆಂಟನ್ನು ಓದಬೇಕು ಅಂತ ಎಕ್ಸಾಮಲ್ಲಿ ಒಂದು ಸ್ಮಾಲ್ ಕಂಟೆಂಟ್ ಇದೆ. ಇಲ್ಲಿ ಎರಡು ಪೇಜಲ್ಲಿದೆ. ಇಲ್ಲಿ ನಿಮಗೆ ಹಿಂದಿಲೂ ಇದೆ, ಇಲ್ಲಿ ನೋಡಬಹುದು ಹಿಂದಿ ಕೂಡ ಇದೆ, ಸೊ ಫ್ರೆಂಚಲ್ಲಿ ಕೂಡ ಬರೆದಿದ್ದಾರೆ ಒಂದು ನೋಡಿ, ಇದು ಒಂದು ಫ್ರೆಂಚ್ ಅಕ್ಷರ ಕೂಡ ಇದೆ ಇದರಲ್ಲಿ. ಓಕೆ, ಇಲ್ಲಿ ಇದನ್ನು ನೋಡ್ಬೋದು. ಈಗ ಇದನ್ನು ಕೊಟ್ಟು ನೋಡಿದಿರಲ್ಲ, ಈಗ ಇದ್ರ ಮೇಲೆ ನಾವು ಪ್ರಶ್ನೆ ಮಾಡ್ಬೋದು. ಈಗ ನೀವು ಜನರಲಾಗಿ ಪ್ರಶ್ನೆ ಮಾಡೋಕ್ಕಾಗಲ್ಲ, ಯಾಕಂದರೆ ನಾನು ಹೇಳ್ದಂಗೆ ಇದು ಟ್ರೈನ್ ಮಾಡಿರೋದು ಇಂಟರ್ನೆಟ್ಟಿಂದ. ಈ ಡಾಕ್ಯುಮೆಂಟು ಮೂಲ ಸಿಗೋದಿಲ್ಲ ಅಲ್ವಾ. ಇವೆರಡು ಡಾಕ್ಯುಮೆಂಟ್ ಹಾಕಿ ನಾನು ಕೇಳ್ಬೋದು, when is my English exam ಅಂತ ನಾನು ಕೇಳ್ತೀನಿ ನೋಡಿ. ಓಕೆ, ನಾವೇನು ಮಾಡ್ತೀನಿ, ಆನ್ಸರ್ ಇನ್ ಕನ್ನಡ ಅಂತ ಕೊಡ್ತೀನಿ. ನಾನು ಕನ್ನಡದಲ್ಲಿ ಕೊಡಿ, ಇನ್ನು ಕನ್ನಡದಲ್ಲಿ ಕೂಡ ಹಾಕ್ಬೋದು, ಅದು ತೋರಿಸ್ತೀನಿ. ಕನ್ನಡದಲ್ಲಿ ಅಂತ ತೋರ್ಬೋದು ನೋಡಿ. ನಿಮ್ಮ ಇಂಗ್ಲೀಷ್ ಪರೀಕ್ಷೆ ನಾಲ್ಕು ಮಾರ್ಚು ಟ್ವೆಂಟಿ ಟ್ವೆಂಟಿ ಫೈವ್ ಮಂಗಳವಾರ ಎಂದು ಇದೆ ಅಂತ ಹೇಳ್ತಾ ಇದೆ. ಸಮಯ ಹನ್ನೊಂದರಿಂದ ಹನ್ನೆರಡು. ನೋಡೋಣ, ಅದು ಕೂಡ ಮೂಲ ನೋಡಿ, ಅದು ತೋರಿಸ್ತಾ ಇದೆ ಎಲ್ಲಿ ಸೋರ್ಸ್ ಅಂದರೆ ಇಲ್ಲಿಂದ ಈ P D F ಇಂದ ಅಂತ. ನೋಡೋಣ ಅದು ಕರೆಕ್ಟಾ ಅಂತ ಒಂದ್ಸಲ ನೋಡ್ಬಿಡೋಣ, ಬನ್ನಿ ನೋಡಿ ಬಿಡೋಣ.
Time table. So ಆಂಗ್ಲ ಭಾಷೆ ಯಾವಾಗಿದೆ ನೋಡಿ, ಸೋಮವಾರ ಯಾವಾಗ ಇದೆ ನೋಡೋಣ, ಇದು ಮಾಡ್ತೀನಿ. ಯಾವಾಗಿದೆ ಇಂಗ್ಲೀಷ್ ನಾಲ್ಕನೇ ಮಾರ್ಚು ಅಂತ ಹೇಳ್ತಾ ಇದೆ. ಕರೆಕ್ಟಾಗಿ ಕರೆಕ್ಟ್ ನೋಡಿ, ನಾಲ್ಕನೇ ಮಾರ್ಚು ಮಂಗಳವಾರ ಅಂತ ಹೇಳ್ತಾ ಇದೆ ನೋಡಿ. ಟ್ಯೂಸ್ಡೇ ಟ್ಯೂಸ್ಡೇ ಇದೆ ಅಂತ ಹೇಳ್ತಾ ಇದೆ ನೋಡಿ. ಟೈಮ್ ಕೂಡ ತೋರಿಸ್ತಾ ಇದೆ. ಇವಾಗ ಏನೇನು ಅದನ್ನು ಕಲಿಬೇಕು ಅಂತ ನಾವು ಹೇಳೋಣ. ಈಗ ನಾನು ಆ ಕನ್ನಡದಲ್ಲಿ ಅಂತ ಕೇಳಿದಾಗ ಕನ್ನಡದಲ್ಲೇ ನನಗೆ ಉತ್ತರ ಕೊಡುತ್ತೆ. ಓಕೆ, ಇದನ್ನು ಸುಮ್ಮನೆ ಇದು ಮಾಡೋಣ. ಇವಾಗ ನೋಡಿ, ನಾನು ಕೊಡ್ತೀನಿ. ಇವಾಗ ಏನು ಕೊಡ್ತೀನಿ ಅಂದರೆ ಏನೇನು ಓದ್ಕೋಬೇಕು ಅಂತ ಹೇಳ್ತೀನಿ. ನೀವು ಕನ್ನಡದಲ್ಲೂ ಟೈಪ್ ಮಾಡ್ಬೋದು. ಓಕೆ, ಇಲ್ಲ ಅಂತಲ್ಲ. ಸೊ ಅದಕ್ಕೆ ಸೊ ನಾನು ಫಸ್ಟ್ ಇವಾಗ ಇಂಗ್ಲೀಷಲ್ಲಿ ಕೇಳ್ತೀನಿ ನಾನು. Okay okay tell me portions portions for English exam ಅಂದರೆ ಏನೇನು ಓದಬೇಕು ಇಂಗ್ಲೀಷ್ ಎಕ್ಸಾಮ್ಗೆ ಅಂತ ಕೇಳ್ತಾ ಇದ್ದೀನಿ. ನೀವು ಇಂಗ್ಲೀಷಲ್ಲಿ ಮಾಡೋದು ಕನ್ನಡದಲ್ಲೂ ಕೊಡ್ಬೋದು. ಓಕೆ, ನಿಮ್ಮ ಪರೀಕ್ಷೆಯ ಪಾಠಗಳು ಅಂದರೆ ನೋಡಿ, ಪಾಠಕ್ರಮಗಳು ಏನೇನು ಅಂತ ಕೊಟ್ಟಿದ್ದಾರೆ ನೋಡಿ. ಟೆಕ್ಸ್ಟ್ ಬುಕ್ಕಲ್ಲಿ ನೋಡಿ, ಇಂಗ್ಲೀಷ್ ಎರಡು ಪೋರ್ಷನ್ ಅದು, ಟೆಕ್ಸ್ಟ್ ಬುಕ್ ಯಾವುದಾದ್ರು ನೋಡಿ, ಅದೇ ಯೂನಿಟ್ ನೋಡಿ, ಅಲ್ಲಿ ಏನಿದು ನಿಮ್ಗೆ ಅದೇ ಕೊಡ್ತಾರೆ. ಗ್ರಾಮರು ಮತ್ತು ಏನು ಓದಬೇಕು ಅಂತ ಎಲ್ಲ ಅದೇನೇ ಕೊಡ್ತಾ ಇದೆ ನೋಡಿ. ಬೇಕಿದ್ರೆ ಇದು ನಿಮ್ಮ ಟೈಮ್ ಟೇಬಲ್ ಆಯಿತು. ನೀವು ಪೋರ್ಷನ್ಸ್ಗೆ ಹೋದರೆ ನೀವು ಪೋರ್ಷನ್ಸ್ಗೆ ಹೋದರೆ ನೋಡಿ, ಇದನ್ನು ಸಿಲೆಬಸ್ ನೋಡಿ, ಸಿಲೆಬಸ್ಗೆ ಹೋದರೆ ಅದೇ ಇದೆ ನೋಡಿ. ಸೊ ಇದೇ ಥರ ನೀವು ಅದನ್ನು ಮಾತು ಮಾಡ್ಬೋದು. ಓಕೆ, ಸಿಂಪಲ್ ಆಗಿ ಇವಾಗ ಕನ್ನಡದಲ್ಲೂ ಕೂಡ ಅದು ಹಾಗೆ ಕೇಳ್ಬೋದು ನೋಡಿ. ಇದೇ ಥರ ನೋಡಿ, ಇಂಗ್ಲೀಷ್ ಪರೀಕ್ಷೆಯ ಪಾಠ್ಯಕ್ರಮ ಅಂತ ಇದೆ, ಅದೇ ಥರ ಕನ್ನಡದಲ್ಲೂ ಕೇಳ್ಬೋದು. ಓಕೆ, ಅದು ಕನ್ನಡದಲ್ಲೂ ಬರುತ್ತೆ. ಇದು ಒಂದು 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 ಇದನ್ನು ನೋಡ್ಕೋಬೇಕಂದ್ರೆ ನೀವು ಇದನ್ನು ಎರಡು ಡಾಕ್ಯುಮೆಂಟ್ ಹಿಂಗೆ ಹಾಕಿದರೆ ಇದು ಟ್ರೈನಿಂಗ್ ಹೋಗುತ್ತೆ. ಸೊ ನಿಮ್ಮ ಕಂಪನಿ ಆಗಲಿ, ನಿಮ್ಮ ಹೆಸರಾಗಲಿ, ನಿಮ್ಮ ಬೇರೆ ಏನು ಇದಕ್ಕೆ ಹಾಕಕ್ಕೆ ಹೋಗಬೇಡಿ. ಅಂದರೆ ನನ್ನ ಹೆಸರು ಮಂಜುನಾಥ್, my name is Manjunath ಅಂತ ಕೊಡೋಕ್ಕೆ ಹೋಗಬೇಡಿ. ನಿಮ್ಮ ಕ್ರೆಡಿಟ್ ಕಾರ್ಡ್ ಆಗಲಿ, ಬ್ಯಾಂಕ್ ಆಗಲಿ, ಏನೇ ಆಗಲಿ ನಿಮ್ಮ ಇನ್ಫಾರ್ಮೇಷನ್ ಕೊಡಬೇಡಿ. ಇದು ಟ್ರೈನಿಂಗ್ ಹೋಗುತ್ತೆ, ತುಂಬ ಡೇಂಜರ್. ಆಮೇಲೆ ಇದು PDF ಇದೆಯಲ್ಲ, ನಿಮ್ಮ ಕಂಪ್ನಿದಾಗಲಿ, ನಿಮ್ಮ ಏನಾದ್ರು ಫೈನಾನ್ಷಿಯಲ್ ಡೇಟಾ ಆಗಲಿ, ನಿಮ್ಮ ಕ್ರೆಡಿಟ್ ಕಾರ್ಡ್ ಡೇಟಾ ಆಗಲಿ, ಫೈಲ್ಗಳಾಗಲಿ, ಅದನ್ನು ಹಾಕ್ಬಿಟ್ಟು ಕ್ವಶನ್ ಮಾಡಬೇಡಿ. ನಾನು ಮುಂದಕ್ಕೆ ಹೇಳ್ಕೊಡ್ತೀನಿ ಹೆಂಗೆ ನೀವು ಇಂಟರ್ನೆಟ್ ಯೂಸ್ ಮಾಡ್ದಂಗೆ ಇದ್ರ ಜೊತೆ ನೀವು ಮಾತಾಡ್ಬೋದು ಅಂತ. ಇವಾಗ ಸದ್ಯಕ್ಕೆ ನಿಮಗೆ ತೋರ್ಸೋಕ್ಕೆ ಯಾವ ಥರ ಮಾಡ್ಬೋದು ಅಂತ ಹೇಳ್ಕೊಡ್ತೀನಿ. ಇದು ಎಕ್ಸಾಮ್ದು ಏನು ಪರವಾಗಿಲ್ಲ, ಅದು ಎಲ್ಲಿ ಇದು ಹಾಕಿದ್ರು ಅದು ಟ್ರೈನಿಂಗ್ ಹೋಗೋದು ಪ್ರಾಬ್ಲಮ್ ಇಲ್ಲ. ಬಟ್ ನಿಮ್ಮ ಫೈನಾನ್ಷಿಯಲ್ ಡೇಟಾ, ನಿಮ್ಮ ಕ್ರೆಡಿಟ್ ಕಾರ್ಡ್, ನಿಮ್ಮ ಬ್ಯಾಂಕ್ ಅಕೌಂಟು ಅವೆಲ್ಲ ಇದ್ದರೆ, ಅಥವಾ ನಿಮ್ಮ ಮನೆಯದು ಪತ್ರಗಳಾಗಿದ್ದರೆ ಅದನ್ನೆಲ್ಲ ಹಾಕಬೇಡಿ. ಅದು ಎಲ್ಲರಿಗೂ ಹೋಗುತ್ತೆ, ಟ್ರೈನಿಂಗ್ ಆಗಿ ಬೇರೆಯವ್ರಿಗೂ ಸಿಕ್ಬಿಡುತ್ತೆ. ಓಕೆ, ಇವಾಗ ಏನು ಡಾಕ್ಯುಮೆಂಟ್ ಇದು ಹಾಕಿದ್ದೀನೋ ಇದು ಟ್ರೈನಿಂಗ್ ಹೋಗಿರುತ್ತೆ ಆಲ್ರೆಡಿ. ಓಕೆ, ಅದರಿಂದ ನೀವು ಹಾಕ್ಬೇಕಾದ್ರೆ ಹುಷಾರಾಗಿರಿ. ಇಲ್ಲಿ ಏನೇ ನೀವು ಇಲ್ಲಿ ಮಾಡಬೇಕಾದ್ರೆ ಪಬ್ಲಿಕ್ ಹಾಕಬೇಡಿ. ಯಾವುದೇ ನೀವು ಅದನ್ನು ನಿಮ್ಮ ಸ್ವಂತದಾಗಲಿ ನಿಮ್ಮ ಪಿಕ್ಚರ್ಸ್ಗಳು ಆದಷ್ಟು ಹಾಕೋದು ಅವಾಯ್ಡ್ ಮಾಡಿ. ಮುಂದಿನ ನಾನು ವೀಡಿಯೋದಲ್ಲಿ ಹೇಳ್ಕೊಡ್ತೀನಿ ಹೇಗೆ ನೀವೇ ಇದನ್ನು ನಿಮ್ಮ ಲ್ಯಾಪ್ಟಾಪಲ್ಲಿ ಮಾಡ್ಬೋದು ಅಂತ. ಓಕೆ, ಇದಂತ ಇದು ಈಗ ಇದು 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 ಕೇಳೋಣ ನೋಡಿ. ಈಗ ಇನ್ನೊಂದು ಕೇಳ್ತೀನಿ, ಇಲ್ಲಿ ಏನು ಕೇಳ್ತೀನಿ, can you show me ಅಂದರೆ ಎಲ್ಲ ಟೈಮ್ ಟೇಬಲ್ ಕೊಟ್ಟಿದ್ದೆ. Can you show me Show me exam time table. So ಇವಾಗ ಏನು ಹೇಳ್ತಾ ಇದ್ದೀನಿ, ಟೈಮ್ ಟೇಬಲ್ನೇ ಕೊಡಿ ಅಂತ ಹೇಳ್ಬಿಡ್ತಾ ಇದ್ದೀನಿ. ಸೊ ನಾನೇನು ಮಾಡ್ತಾ ಇದ್ದೀನಿ, ನಿಮ್ಮ ನಾಲ್ಕನೇ ತರಗತಿ ನೋಡಿ ಅದೇ ತೊಗೊಂಡಿದೆ ಟರ್ಮ್ ಪರೀಕ್ಷೆ ಏನು ಅಂತ ಅದೇ ಒಂದು ಟೈಮ್ ಟೇಬಲಾಗಿ ಕನ್ನಡದಲ್ಲಿ ಕೊಟ್ಟಿದ್ದೀನಿ ನೋಡಿ. ಮಂಗಳವಾರ ಏನು, ಸೋಮವಾರ ಏನು ಅಂತೆಲ್ಲ ಕೊಟ್ಟಿದೆ. ಯಾಕೆ ಕನ್ನಡದಲ್ಲಿ ಬರ್ತಾ ಇದೆ, ನಾನು ಆಲ್ರೆಡಿ ನಾನು ಕನ್ನಡದಲ್ಲಿ ಫಸ್ಟ್ ಹೇಳಿದ್ದೀನಿ, ಇದು ಕಂಟಿನ್ಯೂ ಆಗುತ್ತೆ. ಇನ್ನೊಂದು ಏನು ನೀವು ತಿಳ್ಕೊಬೇಕು ಅಂದರೆ ನೋಡಿ, ಇಲ್ಲಿ ಏನು ಕೇಳಿದೆ ನಾನು, ಇಲ್ಲೇ ಅಬ್ಸರ್ವ್ ಮಾಡಿ, ನೀವು ಸಮ್ ಬರೀ ನಮಗೆ ಟೈಮ್ ಟೇಬಲ್ ಕೊಡಿ ಅಂತ ಹೇಳಿದೆ. ಬಟ್ ಅದು ಯಾ ಹೆಂಗೆ ಅದು ಟರ್ಮ್ ಟು ಕೊಡ್ತು ಅಂದರೆ, ಇದಿಷ್ಟಕ್ಕೂ ಸೇರಿ ಒಂದು ಸೆಷನ್ ಅಂತ ಹೇಳ್ತೀವಿ, ಇದು ಒಂದು ಚಾಟ್ ಸೆಷನ್ ಅಂತ ಹೇಳ್ತೀವಿ. ಇವಾಗ ಇದೇ ಕ್ವಶನ್ ನೋಡಿ, ಇವಾಗ ನಿಮಗೆ ತೋರಿಸ್ತೀನಿ, ಇದನ್ನು ಕಾಪಿ ಮಾಡ್ತೀನಿ. ಇದೇ ಕ್ವಶನು ನಾನು ಹೊಸ ಚಾಟ್ ಓಪನ್ ಮಾಡ್ತೀನಿ, ನ್ಯೂ ಚಾಟ್ ಅಂತ ಮಾಡಿ ಕೊಟ್ಟರೆ ಅದು ಉತ್ತರ ಕೊಡುವುದಿಲ್ಲ. ಯಾಕೆಂದರೆ ಅದು ಗೊತ್ತಿಲ್ಲ. ನೋಡಿ, ಜನರಲ್ ಆಗಿ ಕೇಳ್ತಾ ಇದೆ, ಕನ್ನಡದಲ್ಲೇ ಕೇಳ್ತಾ ಇದೆ, ನೀವು ಯಾವ್ದು ಬಗ್ಗೆ ಬೇಕು, ಏನು ಕ್ವಶನ್ ಬೇಕು. ಸೊ ಅದು ತಗೋತಾ ಇಲ್ಲ. ಯಾಕೆ ಅಂದರೆ ಒಂದರಿಂದ ಇನ್ನೊಂದು ಸೆಷನ್ಗೆ ನಾವು ಮೂವ್ ಆಗಿಬಿಟ್ವಿ ಅಂದರೆ ಅದು ಮೆಮೊರಿ ಹೊಟ್ಟೋಯ್ತು ಹಾಗೆ. ಸೊ ನೀವು ಏನು ಮಾಡಬೇಕು ಇಂಪಾರ್ಟೆಂಟು, ನೀವು ಹೊಸ ಟಾಪಿಕ್ ಶುರು ಮಾಡಬೇಕು ಅಂದರೆ ನೀವು ಮರೀದೀರ ನ್ಯೂ ಚಾಟ್ ಕೊಡಿ, ಹಂಗೆ ಕಂಟಿನ್ಯೂ ಮಾಡ್ತಾ ಹೋಗಬೇಡಿ. ಯಾಕೆಂದರೆ ಇದು ಒಂದೊಂದೇ ಒಂದೊಂದೇ ಫಾಲೋ ಅಪ್ ಕ್ವಶನ್ ಅಂತ ಹೇಳ್ತೀವಿ. ಇವಾಗ ನೀವು ಇವಾಗ ಇಬ್ಬರು ಮಾತಾಡಬೇಕಾದ್ರೆ ಏನಾಗುತ್ತೆ, ಫಸ್ಟು ಒಬ್ಬ ಕ್ವಶನ್ ಕೇಳ್ತಾನೆ, ಅವನು ಉತ್ತರ ಹೇಳ್ತಾನೆ, ಅದ್ರ ಬಗ್ಗೆ ಡೌಟ್ ಇದೆ ಮತ್ತು ಕಂಟಿನ್ಯೂ ಮಾಡ್ತಾನೆ. ಸೊ ಇಬ್ಬರು ಮಾತಾಡೋದು ಕಂಟಿನ್ಯೂಸಾಗಿ ಮಾತಾಡೋದು, ಆ ಟಾಪಿಕ್ ಇರೋವರೆಗೂ, ಆ ಒಂದು ಟಾಪಿಕ್ ನೀವು ಫುಲ್ಲು ಮುಗಿಸೋವರೆಗೂ ನೀವು ಇದನ್ನು ಸ್ಟಾಪ್ ಮಾಡಬೇಡಿ, ಕಂಟಿನ್ಯೂ ಮಾಡ್ಕೊಂಡು ಹೋಗಿ. ಆಮೇಲೆ ನಿಮ್ಮ ಟಾಪಿಕ್ ಚೇಂಜ್ ಮಾಡಿದೆ ಅಂತ ಚೇಂಜ್ ಮಾಡಿದ್ರೆ ಅವಾಗ ಮಾತ್ರ ನೀವು ನ್ಯೂ ಚಾಟ್ ಕೊಡಿ. ಇದು ತುಂಬ ಇಂಪಾರ್ಟೆಂಟ್ ಒಂದು, ನೀವು ಜ್ಞಾಪಕ ಇಟ್ಕೋಬೇಕಾಗಿರೋದು ತುಂಬ ಇಂಪಾರ್ಟೆಂಟ್ ಇದು. ಈಗ ನಾನು ಮತ್ತೆ ವಾಪಸ್ ಅಲ್ಲಿಗೆ ಹೋಗ್ಬೇಕಂದ್ರೆ ಹೋಗ್ಬೋದು ನೋಡಿ, ಇಲ್ಲಿಗೆ ಹೋಗಿ ಹಿಸ್ಟ್ರಿಗೆ ಹೋಗಿ, ಇಲ್ಲೆಲ್ಲ ನನ್ನ ಹಿಸ್ಟ್ರಿ ಇದೆ ನೋಡಿ, ಇವೆಲ್ಲ ನನ್ನ ಹಿಸ್ಟ್ರಿ ಮಾಡಿರೋದೆಲ್ಲ ಎಲ್ಲ ಹಿಸ್ಟ್ರಿ ಇದೆ, ನಾನು ಏನು ಮಾಡಿದ್ದೀನಿ ಅಂತೆಲ್ಲ. ಸೊ ಯಾವ ಹಿಸ್ಟ್ರಿ ಬೇಕು ಅದು ಕ್ಲಿಕ್ ಮಾಡಿ ತಗೊಳ್ಳಿ, ನಿಮ್ಗೆ ವಾಪಸ್ ಅಲ್ಲಿ ನೋಡಿ ಆ ಹಿಸ್ಟ್ರಿ ಬಂತು. ಈಗ ಮತ್ತೆ ನೀವು ಅದನ್ನು ಕಂಟಿನ್ಯೂ ಮಾಡ್ಬೋದು ಪ್ರಶ್ನೆ ಮಾಡೋದಕ್ಕೆ. ಈಗ ನಾನು ಕೇಳ್ತೀನಿ ಫ್ರೆಂಚ್ ಯಾವಾಗ ಅಂತ ಕೇಳ್ತೀನಿ ಸೆಮಿ ಕನ್ನಡಕ್ಕೆ. ಓಕೆ, ಇವಾಗ ಏನು ಮಾಡ್ತೀನಿ, ಕನ್ನಡದಲ್ಲೇ ಕೇಳೋಣ. ಓಕೆ, ಕನ್ನಡದಲ್ಲೇ ಕೇಳೋಣ. ಈಗ ನಾನು ಏನು ಕೇಳಿದ್ದೆ ಫಸ್ಟ್ ಇಂಗ್ಲೀಷಲ್ಲಿ ಅಂದರೆ, ಇಂಗ್ಲೀಷ್ ಪರೀಕ್ಷೆ ಫೋರ್ತ್ ಮಾರ್ಚಿಂದ ಇದೆ ಅಂತ ಕೊಟ್ಟಿದ್ದೆ. ಸೊ ಫ್ರೆಂಚ್ ಪರೀಕ್ಷೆ ಯಾವಾಗಿದೆ ಅಂತ ಕೇಳ್ತೀನಿ. ಓಕೆ, ನೋಡೋಣ, ಫ್ರೆಂಚ್ ಇದ್ರೆ ಫ್ರೆಂಚ್ ಪರೀಕ್ಷೆ ಯಾವಾಗ ಇದೆ. ಸೊ ಇಲ್ಲಿ ಯಾವಾಗ ಇದೆ ಅನ್ನೋದು ನಾನು ಇಲ್ಲಿ ಟೈಪ್ ಮಾಡೋಕ್ಕೆ ಇಲ್ಲಿ ಸ್ವಲ್ಪ ಇದಾಗುತ್ತೆ. ಸೊ ಏನಾಗುತ್ತೆ, ಇಷ್ಟೇ ಕೊಡ್ತೀನಿ, ಫ್ರೆಂಚ್ ಪರೀಕ್ಷೆ ಯಾವಾಗ ಕ್ವಶನ್ ಅಂತ ಹಾಕ್ಬಿಡ್ತೀನಿ ನೋಡಿ. ನಿಮ್ಮ ಫ್ರೆಂಚ್ ಪರೀಕ್ಷೆ ಹನ್ನೊಂದು ಮಾರ್ಚ್ ಮಂಗಳವಾರ ಹನ್ನೊಂದು ಮಾರ್ಚಲ್ಲಿದೆ ಅಂತ ಇದೆ ಅಂತ ಹೇಳ್ತಾ ಇದೆ, ಸಮಯ ಕೂಡ ಹೇಳ್ತಾ ಇದೆ. ಈ ದಿನ ಮರಾಠಿ ಫ್ರೆಂಚ್ ಎರಡು ಪರೀಕ್ಷೆಗಳ ಒಟ್ಟಿಗೆ ಇದೆ ಅಂತ ಹೇಳ್ತಾ ಇದೆ ನೋಡಿ. ಕರೆಕ್ಟು ನೋಡೇ ಬಿಡೋಣ, ಅದು ಕರೆಕ್ಟಾಗಿ ಹೇಳುತ್ತಾ ಅಂತ ನೋಡಿ. ಎಲ್ಲಿದೆ ಫ್ರೆಂಚ್ ಇದೆ? ಓಕೆ, ಮರಾಠಿ ಮತ್ತು ಫ್ರೆಂಚ್ ಎರಡೂ ಇದೆ ನೋಡಿ ಕೊಟ್ಟಿದ್ದಾರೆ. ಅದು ಟ್ಯೂಸ್ಡೇ ಹನ್ನೊಂದು ಮೂರು ಅಂತ ಕೊಟ್ಟಿದ್ದಾರೆ. ಸೊ ಅದರಿಂದ ಅದು ಈಗ ನೋಡಿ ಇದು ಹೇಳ್ತಾ ಇದೆ. ಇದು ಕನ್ನಡದಲ್ಲೂ ಬರೀಬೋದು, ಕನ್ನಡದಲ್ಲೂ ಇದು ಮಾಡ್ಬೋದು. ಈಗ ಸಿಂಪಲ್ ಕನ್ನಡದಲ್ಲಿ ನೀವು ಮಾತಾಡಿದ್ರೆ ಗೊತ್ತಾಗುತ್ತೆ. ಟ್ರಾನ್ಸ್ಲೇಟ್ ಯೂಸ್ ಮಾಡಿ, ಕನ್ನಡ ನಿಮ್ಮ ಕೀಬೋರ್ಡ್ ಇದೆ, ಕನ್ನಡದಲ್ಲೇ ಮಾತಾಡಿ, ಇಲ್ಲ ಇಂಗ್ಲೀಷಲ್ಲಿ ಮಾಡಿ, ನೀವು ಯಾವ ಭಾಷೆಯಲ್ಲಿ ಬೇಕಾದ್ರೂ ಮಾಡ್ಬೋದು. ನೋಡಿ, ಇದು ಒಂದು ಇಂಪಾರ್ಟೆಂಟು. ಮತ್ತು ಮರಿಬೇಡಿ, ಇದನ್ನು ಅಪ್ಲೋಡ್ ಮಾಡೋಕ್ಕಿಂತ ಮುಂಚೆ ಅದರಲ್ಲಿ ನಿಮ್ಮ ಹೆಸರು ಇಲ್ಲದೆ ಇರೋಂಗೆ ನೋಡ್ಕೊಳ್ಳಿ. ನಿಮ್ಮ ಹೆಸರು ಏನೂ ಇರಬಾರ್ದು, ನಿಮ್ಮ ಡೇಟ್ ಆಫ್ ಬರ್ತ್ ಆಗಲಿ, ನಿಮ್ಮ ಕ್ರೆಡಿಟ್ ಕಾರ್ಡ್ ನಂಬರ್ ಆಗಲಿ, ನಿಮ್ಮ ಬ್ಯಾಂಕ್ ಡೀಟೇಲ್ಸ್ ಆಗಲಿ ಏನೂ ಕೊಡಬೇಡಿ, ತುಂಬ ಡೇಂಜರು. ಮರೀದೆ ಅದು ಮಾಡಿ ಯೂಸ್ ಮಾಡಿ. ಇದು ಒಂದು ನೀವು ಯೂಸ್ ಮಾಡ್ಬೋದು. ನಿಮ್ಮ ಕೆಲಸ ಎಷ್ಟಾಗುತ್ತೆ ನೋಡಿ, ನೀವು ಎಷ್ಟು ಡಾಕ್ಯುಮೆಂಟ್ಸ್ ಬೇಕು. ಸಪೋಸ್ ನಿಮಗೆ ಒಂದು ಬುಕ್ಕೇ ಕೊಡಬೇಕು, ಟೆಕ್ಸ್ಟ್ ಬುಕ್ಕೇ ಕೊಟ್ಬಿಟ್ಟು ನೀವು ಕೇಳಬೇಕು ಅಂದರೆ ಇದರಲ್ಲಾಗಲ್ಲ. ಅದಕ್ಕೆ ಕಾಂಟೆಕ್ಸ್ಟ್ ಲೆಂತ್ ಎಕ್ಸಿಡ್ ಅಂತ ಬರುತ್ತೆ. ಅದೇನು ಅಂತ ನಾನು ಮುಂದಿನ ಹೇಳ್ಕೊಡ್ತೀನಿ. ನಾನು ಮುಂದಿನ ವೀಡಿಯೋದಲ್ಲಿ ಹೇಗೆ ಇದು ವರ್ಕ್ ಆಗುತ್ತೆ ಅಂತ ಅದರಲ್ಲಿ ಹೇಳ್ಕೊಡ್ತೀನಿ. ಈಗ ಇಷ್ಟು ತಿಳ್ಕೊಂಡ್ರೆ ನೀವು ಸಾಕು. ಇವಾಗ ಅದರಲ್ಲಿ ಇನ್ನೊಂದು ಏನು ಹೇಳಬೇಕು ಅಂದರೆ ನಾನು ಅಂದರೆ ಈ ಡಾಕ್ಯುಮೆಂಟ್ಸ್ ಆಯಿತು, ನೀವು ಹೊರಗಡೆ ಹಾಕಿದ್ದೀರಾ, ಎಲ್ಲ ಮಾಡ್ತೀರಾ, ಇದು ಹಾಕಿ ಮಾಡಿದ್ದೀರಾ, ಈ ಡಾಕ್ಯುಮೆಂಟ್ ಆಲ್ರೆಡಿ ಟ್ರೈನಿಂಗ್ ಹೋಗಿರುತ್ತೆ, ಇದು ಪರವಾಗಿಲ್ಲ. ಅದೇ ಥರ ನೀವು ಎಷ್ಟು ಬೇಕಾದ್ರೂ ಡಾಕ್ಯುಮೆಂಟ್ ಕೊಡ್ಬೋದು. ನೀವು ಜಾಸ್ತಿ ಏನಾದರೂ ಕೊಡಬೇಕಂದ್ರೆ ಟೆಕ್ಸ್ಟ್ ಬುಕ್ಕು ನೀವು ಗೂಗಲ್ ಎ ಐ ಸ್ಟುಡಿಯೋಗೆ ಹೋಗಬೇಕಾಗತ್ತೆ. Google A I studio last time ನಾನು ತೋರಿಸೋದಿಲ್ಲ. ಈ ಗೂಗಲಲ್ಲಿ ಎ ಐ ಸ್ಟುಡಿಯೋ ಏನಾಗುತ್ತೆ ಅಂದರೆ ಹೇಳ್ತೀನಿ ನೋಡಿ. ಗೂಗಲ್ ಎ ಐ ಸ್ಟುಡಿಯೋ, ಈ ಗೂಗಲ್ ಸ್ಟುಡಿಯೋಗೆ ಹೋಗಿ, ಓಕೆ, ನೀವು ಈ ಡಾಕ್ಯುಮೆಂಟ್ ಒಂದೇ ಅಲ್ಲ, ನೀವು ಇಡೀ ಟೆಕ್ಸ್ಟ್ ಬುಕ್ ಕೂಡ ನೀವು ಹಾಕ್ಬೋದು. ಆದರೆ ಇಲ್ಲಿ ನೀವು ಟೆಕ್ಸ್ಟ್ ಬುಕ್ ಹಾಕೋಕ್ಕಾಗಲ್ಲ, ಯಾಕಂದರೆ ಕಾಂಟೆಕ್ಸ್ಟ್ ಲೆಂತ್ ಎಕ್ಸಿಡೆಡ್ ಅಂತ ಒಂದು ಮೆಸೇಜ್ ಬರುತ್ತೆ. ಅದು ಕಾಂಟೆಕ್ಸ್ಟ್ ಲೆಂತ್ ಏನೇನು ಅದೇನು ಅಂತ ನಾನು ಮುಂದಿನ ವಿಡಿಯೋದಲ್ಲಿ ಹೆಂಗೆ ವರ್ಕ್ ಆಗುತ್ತೆ, ಈ ಹೆಂಗೆ ವರ್ಕ್ ಆಗುತ್ತೆ ಹೇಳ್ಕೊಟ್ಟಾಗ ನಿಮ್ಗೆ ಅರ್ಥ ಆಗುತ್ತೆ. ಅಲ್ಲಿವರೆಗೂ ಏನು ತಿಳ್ಕೊಳ್ಳಿ, ಇಡೀ ಟೆಕ್ಸ್ಟ್ ಬುಕ್ ಹಾಕಬೇಕು ಅಂದರೆ ಇದು ಮೋಸ್ಟ್ ChatGPT ಆಗಲ್ಲ. ನೀವು ಅದಕ್ಕೆ ಏನು ಮಾಡಬೇಕು, ಗೂಗಲ್ ಎ ಐ ಸ್ಟುಡಿಯೋಗೆ ಹೋಗಿ. ಲಾಸ್ಟ್ ಟೈಮ್ ನಾನು ನಿಮಗೆ ಹೇಳ್ಕೊಟ್ಟಿದ್ದು ಹಿಂದಿನ ವಿಡಿಯೋದಲ್ಲಿ ಗೂಗಲ್ ಎ ಐ ಸ್ಟುಡಿಯೋ ಅಂತ. ಇಲ್ಲಿ ನೀವು ಯಾಕೆ ಟೆಕ್ಸ್ಟ್ ಬುಕ್ ಹಾಕ್ಬೋದು ಅಂದರೆ, ಇಲ್ಲಿ ನೀವು ನೋಡಿದ್ರೆ ಈ ಎಸ್ಪೆಷಲಿ ನೀವು ಇಲ್ಲಿ ತೊಗೊಂಡು ನೀವು ಪ್ರೋಗೆ ಹೋಗ್ಬೇಕಾಗತ್ತೆ. ಜೆಮಿನೈ ಟೂ ಪಾಯಿಂಟ್ ಫೈವ್ ಪ್ರೋಗೆ ಹೋದರೆ ನೀವು ಟೆಕ್ಸ್ಟ್ ಬುಕ್ ಹಾಕ್ಬೋದು. ಯಾಕಂದರೆ ನೋಡಿ ಇಲ್ಲಿ ಒಂದು ಮಿಲಿಯನ್ನು ನೋಡಿ, ಹತ್ತು ಲಕ್ಷ ಹತ್ತು ಲಕ್ಷ ಟೋಕನ್ ಕೂಡ ನಾವು ಹಾಕ್ಬೋದು. ಅದರಿಂದ ಇಲ್ಲಿ ಇಡೀ ಟೆಕ್ಸ್ಟ್ ಬುಕ್ಕೇ ನಾನು ನಿಮಗೆ ಹಾಕ್ಬೋದು. ಇಲ್ಲಿ ನೀವು ಕೊಟ್ಟರೆ ನೋಡಿ ಇಡೀ ಟೆಕ್ಸ್ಟ್ ಬುಕ್ಕೇ ಫೈಲ್ ಹಾಕ್ಬೋದು. ಇಡೀ ಟೆಕ್ಸ್ಟ್ ಬುಕ್ ಹಾಕ್ಬಿಟ್ಟು ನೀವು ಅದನ್ನು ಪ್ರಶ್ನೆ ಮಾಡ್ಬೋದು. ಓಕೆ, ಇವಾಗ ನಿಮ್ಗೇನಾದ್ರು ನೀವು ಕಾಲೇಜಲ್ಲಿ ಓದ್ತಾ ಇದ್ದರೆ, ನೀವು ಇದಾಗೆ ಅದ್ರ ಬಗ್ಗೆ ನಿಮಗೆ ಟೈಮ್ ಇಲ್ಲ ಅಷ್ಟು ನೋಡೋಕ್ಕೆ ಅಂದರೆ ಅದನ್ನು ಇಲ್ಲಿ ಹಾಕಿ ಹಾಕ್ಬಿಟ್ಟು ಅದ್ರ ಬಗ್ಗೆ ನನಗೆ ಒಂದು ಸಮ್ಮರಿ ಕೊಡಿ, ಇಲ್ಲ ಪ್ರಶ್ನೆ ಮಾಡಿ ಅದಕ್ಕೊಂದು ಕ್ವಶನೆ ಕೊಡಿ, ನೀವು ಏನು ಬೇಕಾದ್ರೂ ಮಾಡ್ಬೋದು. ನೋಡಿ, ಅದ್ರ ಮೇಲೆ ಕ್ವಶನ್ಸ್ ಕೇಳ್ಬೋದು, ಡೌಟ್ ಕ್ಲಿಯರ್ ಮಾಡ್ಬೋದು, ಎಲ್ಲ ಮಾಡ್ಬೋದು. ಇವಾಗ ನೋಡಿ ಎಲ್ಲ ಮಾಡ್ಬೋದು. ಕ್ಯಾಮ್ರಾ, ಯೂಟ್ಯೂಬ್ ವಿಡಿಯೋ ನೋಡಿ, ಯೂಟ್ಯೂಬ್ ವಿಡಿಯೋ ಸ್ಯಾಂಪಲ್ ಕೂಡ ಹಾಕಿ ಡಿಸ್ಕ್ರೈಬ್ ಮಾಡ್ಬೋದು. ನಿಮ್ಗೆ ಯಾವ್ದಾದ್ರು ಒಂದು ಟೂ ತ್ರೀ ಅವರ್ಸ್ ವೀಡಿಯೋ ಇದ್ದರೆ ಅದನ್ನು ಸಮ್ಮರಿ ಮಾಡಿ ಹೇಳ್ಬೋದು. ನೋಡಿ, ಅದು ಒಂದು ತೋರಿಸ್ತೀನಿ. ಯೂಟ್ಯೂಬ್ ಕ್ಲಿಕ್ ಮಾಡಿ ಅದು ಯೂಟ್ಯೂಬ್ you are L ಕೊಡಿ, ಒಂದು ಯೂಟ್ಯೂಬ್ ಚಾನಲ್ ಹೋಗೋಣ, ಯಾವ್ದಾದ್ರು ಒಂದು ನೋಡಿ ಸಮ್ಮರಿ ಮಾಡೋಣ. ಓಕೆ, ಇದೊಂದು ಯೂಟ್ಯೂಬ್ ವಿಡಿಯೋ ಹೋಗೋಣ. ಏನು ತಗೋಣ ಇದರಲ್ಲಿ, ಯಾವ್ದಾದ್ರು ಒಂದು ಏನಿದೆ ಸಾಫ್ಟ್ವೇರ್ is changing ಆಗಿ ಒಂದು ಮೂವತ್ತೆಂಟು ನಿಮಿಷ ಇದೆ ಏನು. ಓಕೆ, ನೋಡೋಣ ಈ ವಿಡಿಯೋ.
Please welcome.
ಇದ್ದಾರೆ. ಇದು ನನಗೆ ಇಷ್ಟು ನೋಡೋಕ್ಕೆ ನನಗೆ ಟೈಮ್ ಇಲ್ಲ, ಮೂವತ್ತು ನಲ್ವತ್ತು ನಿಮಿಷ ಇದೆ, ಏನೋ ಇಲ್ಲಾಗಿದೆ. ಸೊ ಇದನ್ನು ನಾನು ಇದನ್ನು ಲಿಂಕನ್ನು ತೊಗೊಂಡು ಕಾಪಿ ಮಾಡಿ ಇಲ್ಲಿಗೆ ಹೋಗ್ಬಿಟ್ಟು ಇಲ್ಲಿ ಲಿಂಕ್ ಕೊಟ್ಟು ನೋಡಿ, ಆ ವಿಡಿಯೋನ ಹಾಕ್ಬಿಟ್ಟು ಸ್ಟಾರ್ಟ್ ಟೈಮ್ ಎಂಡ್ ಟೈಮ್ ಪೂರ್ತಿ ಇರಲಿ, ಓಕೆ, ಡ್ಯೂರೇಷನ್ ಕೊಟ್ಟು ಸೇವ್ ಮಾಡಿಬಿಟ್ಟು ಇಲ್ಲಿ ನೀವು ಅದ್ರ ಮೇಲೆ ಪ್ರಶ್ನೆ ಮಾಡ್ಬೋದು. ಸ್ವಲ್ಪ ಟೈಮ್ ತಗೊಳುತ್ತೆ ನೋಡಿ, ಎಷ್ಟು ಟೋಕನ್ ಅಂತ ತೋರಿಸುತ್ತೆ ನೋಡಿ. ಇದು ಆರು ಲಕ್ಷದ ನೈಂಟಿ ನೈನ್ ಸೆವೆನ್ ಟೋಕನ್ಸ್ನ ತೊಗೊಂಡಿದೆ. ಇಲ್ಲಿ ನೀವು ಕೊಡ್ಬೋದು, ಈ ವಿಡಿಯೋ ಪ್ರಶ್ನೆ ಮಾಡ್ಬೋದು, ಇದನ್ನು ಸಮ್ಮರಿ ಮಾಡು, ಇದು ಯಾವಾಗ ಸ್ಟಾರ್ಟ್ ಆಗುತ್ತೆ, ಯಾವಾಗ ಮುಗಿಯುತ್ತೆ ಎಲ್ಲ ನೀವು ಇದ್ರ ಬಗ್ಗೆ ಪ್ರಶ್ನೆ ಮಾಡ್ಬೋದು. ಇದು ತುಂಬ ಜಾಸ್ತಿ ಅದರಿಂದ ತುಂಬ ಟೈಮ್ ತೊಗೊಳುತ್ತೆ. ಇದರಿಂದ ಏನು ಮಾಡ್ತೀನಿ, ಈ ನೀವು ಟ್ರೈ ಮಾಡಿ. ಆಮೇಲೆ ಈ ಡೆಮೋಗೆ ಏನು ಮಾಡ್ತೀನಿ, ಇಷ್ಟು ದುಡ್ಡು ತೊಗೊಳ್ಳೋ ಬದಲು ಬೇಗ ಮಾಡೋದಕ್ಕೆ ಒಂದು ನೋಡೋಣ, ಒಂದು ಹತ್ತು ನಿಮಿಷ ವಿಡಿಯೋ ಬೇಡ, ಇನ್ನು ಸ್ವಲ್ಪ ಚಿಕ್ಕ ವಿಡಿಯೋ ತೊಗೊತೀನಿ. ಯಾಕಂದರೆ ತುಂಬ ಟೈಮ್ ತೊಗೊಳುತ್ತೆ, ಅದೊಂದು ಫೈ ಐದರಿಂದ ಆರು ನಿಮಿಷ ತೊಗೊಳುತ್ತೆ ನೋಡಿ. ಈವನ್ ಬೇಕಾದ್ರೆ ಈ ಐದು ಐ ಈ ಫೈವ್ ಹಂಡ್ರೆಡ್ ನೋಡಿ, ಇದು ಕೂಡ ನೀವು ಹಾಕ್ಬೋದು ಫುಲ್ ಫಿಫ್ಟಿ ಫೈವ್ದು. ಓಕೆ ನೋಡಿ, ಎರಡು ನಿಮಿಷ ತೊಗೊಳ್ಳೋಣ. ಇದೇನಿದು ಮೆಟೀರಿಯಲ್ಸ್ ಅಂತ ಒಂದು ಮೂವಿ ಇದೆ. ಓಕೆ, ಯಾವುದೋ ಒಂದು ಮೆಟೀರಿಯಲ್ಸ್ ಮೂವಿ. ಇದು ನಮ್ಮ ಕನ್ನಡ ಮೂವಿನೇ ತೊಗೊಳ್ಳೋಣ ನೋಡಿ, ಮಾಡೋಣ. ಯಾವ್ದಾದ್ರು ಒಂದು ಕನ್ನಡ ಟ್ರೈಲರೇ ತೊಗೊಳ್ಳೋಣ, ಯಾವ್ದಾದ್ರು ಒಂದು ಸಾಂಗ್ ಬೇಡ, ಕನ್ನಡ ಒಂದು ಟ್ರೈಲರೇ ತೊಗೊಳ್ಳೋಣ. ಯಾಕೆ ಬೇರೆ ಏನೋ ಹೋಗೋದು, ಯಾವ್ದಾದ್ರು ಒಂದು ಕನ್ನಡ ಟ್ರೈಲರ್ ಏನು ನೋಡೋಣ, ಅದು ಹೆಂಗೆ ಹೇಳುತ್ತೆ ನೋಡೋಣ ಅದ್ರ ಬಗ್ಗೆ. ಯಾವ್ದಾದ್ರು ಒಂದು ಫಿಲಮ್ ಕನ್ನಡ ತಗೊಳ್ಳೋಣ ರೀಸೆಂಟಾಗಿ, ಯಾವುದಾದ್ರು ಒಂದು ಈ ಎರಡು ನಿಮಿಷ. ಓಕೆ, ಈ ಟ್ರೈಲರ್ ಬಗ್ಗೆ ಎಕ್ಸ್ಪ್ಲೈನ್ ಮಾಡಿ. ಓಕೆ, ಇದು ಬೇಡ, ಯಾವ್ದಾದ್ರು ಒಂದು ನಮ್ಮ ಕನ್ನಡ ಮೂವಿದೆ ಯಾವ್ದಾದ್ರು ಒಂದು ಟ್ರೈಲರ್ ತೊಗೊಂಡು ಸುಮ್ಮನೆ ಒಂದು ಸ್ಯಾಂಪಲ್ ಆಗಿ ನೋಡೋಣ. ಓಕೆ, ಮತ್ತೊಂದು ಹೇಳಿವೆ ಆಫಿಷಿಯಲ್ ಟ್ರೈಲರ್ ಅಂತ ಎರಡು ವಿಡಿಯೋ ಬಂದಿದೆ. ಇದು ನಮ್ಮ ಕನ್ನಡ ಮೂವಿದೆ ಇದನ್ನು. ಓಕೆ ಓಕೆ ಇದು ಒಂದು ಒಂದು ಕನ್ನಡ ಮೂವಿದು ಒಂದು ಟ್ರೈಲರ್ ಇದೆ. ನಾನೇನು ಮಾಡ್ತೀನಿ, ಇದಕ್ಕೆ ಕ್ಲಿಕ್ ಮಾಡ್ತೀನಿ.
ಐತಿ ಪ್ಯಾಚಪ್ ಸ್ಟೋರೀಸ್ ವಿತ್ ಮಯೂರ್ ಅಂತ.
ನಾನ್ ಖುಷಿ ಅಂತ ಮೈಸೂರಿಂದ ಬಂದಿರೋದು.
ಅಲ್ಲ ನೀವು
ಸೊ ಇದನ್ನು ಈ ಬಗ್ಗೆ ನಾವು ತಿಳ್ಕೊಳ್ಳೋಣ. ಪಾಸ್ ಮಾಡಿ
ಐತಿ patch up stories with
fast. Okay, ಇಲ್ಲೇನು ಮಾಡಿ ಕ್ಲಿಕ್ ಮಾಡಿ ಯೂಟ್ಯೂಬ್ ವಿಡಿಯೋ ಕೊಡಿ, ಯೂಟ್ಯೂಬ್ you are L ಕೊಡಿ. ಓಕೆ, ಕೊಟ್ಬಿಟ್ಟು ಫುಲ್ ಇರಲಿ, default one F P S fine, frames per second ಎಷ್ಟು ಬೇಕಾದ್ರೂ ಇರಲಿ ಪರವಾಗಿಲ್ಲ, ಸೇವ್. ಈಗ ಅದ್ರ ಬಗ್ಗೆ ಇದ್ರ ಬಗ್ಗೆ ಹೇಳಿ ಅಂತ ನಾನು ಕೊಡ್ಬೋದು. Okay, tell me this video video and what it is. Okay, ಇವಾಗ ನಾನು ಪ್ರಶ್ನೆ ಮಾಡಿ ಕೊಟ್ಟು ಮಾಡಿದ್ರೆ ಏನು ಮಾಡುತ್ತೆ, ಅದು ಫುಲ್ಲು ಅನಲೈಸ್ ಮಾಡುತ್ತೆ ನೋಡಿ. ಇಲ್ಲಿ ನೋಡಿ, ಅರವತ್ತು ಸಾವಿರದ ಎಪ್ಪತ್ತಾರು ಒಂದು ಟೋಕನ್ ಅಂತ ಇದೆ. ಸೊ ಇದೇನು ಮಾಡುತ್ತೆ, ಆ ಪಿಕ್ಚರ್ ಏನು, ಆ ಮೂವಿದೇನು, ಅಲ್ಲಿ ಏನು ಮಾತಾಡಿದ್ರು ಅದೆಲ್ಲ ಅನಲೈಸ್ ಮಾಡಿ ನಿಮಗೆ ಫುಲ್ಲು ನಿಮಗೆ ಕೊಡುತ್ತೆ. ಇದು ಆ ಮೂವಿ ಬಗ್ಗೆ ಏನು, ಅದೇನು, ಅದ್ರ ಬಗ್ಗೆ ಏನು ಟ್ರೈಲರ್ ಇತ್ತು, ಏನು ಅದ್ರ ಬಗ್ಗೆ ನೀವು ಪ್ರಶ್ನೆ ಮಾಡ್ತಾ ಹೋಗ್ಬೋದು. ಇದು ಚಿಕ್ಕದಾಗಿ ನಾನು ತೋರಿಸ್ತೇನೆ, ಬಟ್ ನೀವು ಒಂದು ಮೂವಿ ಕೂಡ ಹಾಕ್ಬೋದು. ಇಲ್ಲ ನೀವು ಯಾವ್ದಾದ್ರು ಒಂದು ರೆಗ್ಯುಲರ್ ಕಲ್ತಿದೆ, ಏನಾದ್ರು ಕಲಿಬೇಕು, ಮೂರು ಅವರ್ ಇದೆ, ನಿಮಗೆ ಟೈಮ್ ಇಲ್ಲ ಅಂದರೆ ಇದನ್ನು ಹಾಕ್ಬಿಟ್ಟು ಇದ್ರ ಮೇಲೆ ಪ್ರಶ್ನೆ ಮಾಡಿ. ಓಕೆ, ಬಟ್ ಇದರಲ್ಲಿ ಸ್ವಲ್ಪ ನಿಮಗೆ ಇದು ಕಾಸ್ಟ್ ಆಗೋಕ್ಕೆ ಚಾನ್ಸಸ್ ಇದೆ. ಸ್ಟಾರ್ಟಿಂಗ್ ಅದು ಫ್ರೀ ಇದೆ ನೋಡಿ. ಇದ್ರ ಬಗ್ಗೆ ಕೊಡ್ತಾ ಇದೆ ನೋಡಿ, ಮೂವಿ ಬಗ್ಗೆ ಬೇಸ್ಡ್ ಒಂದು ವಿಡಿಯೋ ಏನು ಇದು ಅಂತ ಹೇಳ್ತಾ ಇದೆ. ಬೇಕಾದ್ರೆ ಕನ್ನಡದಲ್ಲಿ ಎಕ್ಸ್ಪ್ಲೈನ್ ಮಾಡೋಕ್ಕೆ ಹೇಳೋಣ. ಇದು official trailer of Kannada movie title ನೋಡಿ.
ಮತ್ತೊಂದು ಹೇಳುವೆ ಅನ್ನೋದು ಮೂವಿ. ಏನೇನು ಇದೆ ಅಂದರೆ ಇದರ ಟೈಟಲ್ ಬಗ್ಗೆ ಹೇಳಿ, ಸಮಥಿಂಗ್ ಜನರಿ ಏನು, it's romantic comedy drama, ಏನು ಮಿಕ್ಸ್ ಆಫ್ ಹ್ಯೂಮರ್ ಇದೆ, ರೊಮ್ಯಾನ್ಸ್ ಇದೆ, ಎಮೋಷನಲ್ ಇದೆ ಅಂತ ಹೇಳ್ತಾ ಇದೆ. ಅದು ಪ್ಲಾಟ್ ಬಗ್ಗೆ ಏನು ನೋಡಿ, ಅದ್ರ ಬಗ್ಗೆ ಎಲ್ಲ ಅದು ಹೇಳ್ತಾ ಇದೆ. ಓಕೆ, ಎಲ್ಲ friendship and family, love and comedy and humour ಅದ್ರ ಬಗ್ಗೆ ಎಲ್ಲ ಇಂಟಿದೆ. ಆಮೇಲೆ ಪ್ರೊಡಕ್ಷನ್ ಡೀಟೇಲ್ಸ್ ಕೂಡ ನೋಡಿ, ಯಾರು ಪ್ರೊಡಕ್ಷನ್ ಅಂತ ಕೊಟ್ಟಿದೆ, ಡೈರೆಕ್ಟರ್ ಯಾರು, ಅವರ ಮ್ಯೂಸಿಕ್ ಯಾರು, ಯಾರು ಬಂದು ಎಲ್ಲ ಅದೇನಿದೆ ಎಲ್ಲ ಅದು ಇರುತ್ತೋ ಅದನ್ನು ಮಾಡಿ ಇಪ್ಪತ್ತನೇ ತಾರೀಕು ಜೂನಲ್ಲಿ ರಿಲೀಸು ಅಂತ ಕೂಡ ಹೇಳ್ತಾ ಇದೆ. In short this a promotion trailer ನೋಡಿ, ಇದು ಪ್ರಮೋಷನ್ ಟೈನು ಮೂವಿ ಅಪ್ಕಮಿಂಗ್ ಕನ್ನಡ ಮೂವಿ ಅಂತ ಹೇಳ್ತಾ ಇದೆ ನೋಡಿ. ಇದೆಲ್ಲ ಬಂತು. ಇದು ಕೂಡ ನೀವು ಕನ್ನಡದಲ್ಲಿ ಇರಬಾರ್ದು, ಇನ್ ಕನ್ನಡ ಅಂತ ಕೊಡಿ. ಯಾಕೆ ನಮ್ಗೆ ಇಂಗ್ಲಿ ಆಂಗ್ಲದಲ್ಲಿ ಬೇಕು, ಕನ್ನಡದಲ್ಲೇ ನನಗೆ ಕೊಡ್ಬೋದಲ್ವ. ಇನ್ ಕನ್ನಡ ಅಂತ ಕೊಟ್ಟರೆ ಅದನ್ನೇ ನಮ್ಗೆ ಕನ್ನಡದಲ್ಲಿ ಅದು ಹೇಳುತ್ತೆ ನೋಡಿ. ನಿಮಗೆ ಎಷ್ಟು ಇದಾಗುತ್ತೆ, ಇನ್ನೂ ಇದಾಗುತ್ತೆ ಅಂತ ಈ ಥರದ ಯೂಸ್ ಮಾಡ್ಬೋದು. ಈ ಥರ ವೀಡಿಯೋಗೆಲ್ಲ ಮಾಡೋಕ್ಕೆ ಈ ಜೆಮಿನಿ ಎ I studio use ಮಾಡಿ. ಸೊ ಅಗೇನ್ ನೀವು ಹಾಕ್ಬೇಕಾದ್ರೆ ನಿಮ್ಮ ವೀಡಿಯೋ ಎಲ್ಲ ನೀವು ಪರ್ಸ್ನಲ್ ವೀಡಿಯೋಸ್ ಹಾಕಕ್ಕೆ ಹೋಗ್ಬೇಡಿ, ಇವೆಲ್ಲ ಟ್ರೈನಿಂಗ್ ಹೋಗುತ್ತೆ. ಈ ಥರದ್ದು ಯಾವ್ದಾದ್ರು ಹಾಕಿ ನೀವು ಮಾಡಬೇಕು ಅಂದರೆ ಹಿಂಗೆ ಮಾಡಿ ಅಷ್ಟೇ. ನೋಡಿ, ಬಿಲ್ಡಿಂಗ್ ಕನ್ನಡ ಸ್ಟ್ರಕ್ಚರ್ ನೋಡಿ ಎಲ್ಲ ಇದು ಮಾಡ್ತಾ ಇದೆ. ಸೊ ಇದಕ್ಕೆ ನೀವು Gemini two dot five pro ಅಂತ ಮಾಡಬೇಕು. ಮುಂದಿನ ವಿಡಿಯೋದಲ್ಲಿ ನಾನು ಇನ್ನೂ ಹೇಳ್ಕೊಡ್ತೀನಿ. ಇವತ್ತಿಗೆ ಇಲ್ಲಿಗೆ ಇದು ಮುಕ್ತಾಯ ಮಾಡಿ ಮುಂದಿನಲ್ಲಿ ಅದು ಹೆಂಗೆ ವರ್ಕ್ ಆಗುತ್ತೆ, ಯಾವ ಥರ ಅಂತ ಅರ್ಥ ಆಗೋದೆ, ನಿಮಗೆ ಟೋಕನ್ ಅಂದರೆ ಏನು ಅಂತ ಒಂದು ಅರ್ಥ ಮಾಡ್ಕೊಬೇಕು ನೀವು. ಆವಾಗ ನಿಮಗೆ ಥಿಂಕಿಂಗ್ ಮೋಡ್ ಎಲ್ಲ ಅರ್ಥ ಮಾಡೋಕ್ಕೆ ಈಸಿ ಆಗುತ್ತೆ. ನಾನು ಮುಂದಿನ ಸಲ ಹೇಳಿದಾಗೆ ಇನ್ನೂ ಒಂದು ಟ್ರ್ಯಾಕ್ ಕೂಡ ಓಪನ್ ಮಾಡ್ತೀನಿ, ಇನ್ನೊಂದು ಸಪ್ರೇಟ್ ಪ್ಲೇ ಲಿಸ್ಟ್ ಓಪನ್ ಮಾಡ್ತೀನಿ, ಮಿಷಿನ್ ಲರ್ನಿಂಗ್ ಏನು, ಡೀಪ್ ಲರ್ನಿಂಗ್ ಅಂತ ಹೇಳ್ಕೊಡೋಕ್ಕೆ. ಸೊ ನೀವು ಎರಡೂ ಕಲಿಬೋದು, ಇಲ್ಲ ಇದು ಒಂದೇ ಕಲಿಬೋದು, ಹೇಗಾದ್ರೂ ಪರವಾಗಿಲ್ಲ. ಅದನ್ನು ಹೇಳ್ತಾ ಇಲ್ಲಿಗೆ ಇದನ್ನು ಕ್ವಶನ್ ಇದು ಮಾಡ್ತೀನಿ. ಮಾಡೋಕ್ಕಿಂತ ನೋಡೋಣ ಬಂದಿದೆ ಅಂತ ನೋಡೋಣ, ಒಂದ್ಸಲ ನೋಡಬೇಡ. ಖಂಡಿತ ಈ ವಿಡಿಯೋದ ಬಗ್ಗೆ ಕನ್ನಡದಲ್ಲಿ ವಿವರಿಸಿ ನೋಡಿ. ನಿಮ್ಮ ಕನ್ನಡದಲ್ಲೇ ಅದು ಆ ಪಿಕ್ಚರ್ ಮೂವಿ ಬಗ್ಗೆ ಏನು, ಅದ್ರ ಬಗ್ಗೆ ಏನು ಅಂತೆಲ್ಲ ನಿಮಗೆ ಕರೆಕ್ಟಾಗಿ ಹೋಗಿದೆ ನೋಡಿ. ಕತೆ ಸಂಬಂಧ ಏನು ಎಲ್ಲ ನೋಡಿ, ಎಲ್ಲ ಕನ್ನಡದಲ್ಲೇ ಬರ್ತಾ ಇದೆ ನೋಡಿ, ಎಲ್ಲ ಬರುತ್ತೆ. ಇದೊಂದು ನೀವು ಟ್ರೈ ಮಾಡಿ ಇವತ್ತು ಯಾವ್ದಾದ್ರು ಒಂದು ವಿಡಿಯೋ ಟ್ಯೂಬ್ ಹಾಕ್ಬಿಟ್ಟು ನೀವು ನೋಡಿ ಟ್ರೈ ಮಾಡಿ ಇವತ್ತಿಗೆ. ಇಷ್ಟು ಹೇಳ್ತಾ ಧನ್ಯೆಲ್ಲರಿಗೂ ಧನ್ಯವಾದಗಳು. ಇಲ್ಲಿಗೆ ಮುಗಿಸ್ತಾ ಬರ್ತಾ ಇದ್ದೀನಿ. ಮರೀದಿರ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಮುಂದೆ ಮುಂದೆ ಇನ್ನೂ ಜಾಸ್ತಿ ನಾನು ಎ ಬಗ್ಗೆ ಹೇಳ್ಕೊಡ್ತೀನಿ. ಸೊ ಇನ್ನೊಂದು ಎರಡು ಅಥವಾ ಎರಡು ತಿಂಗಳಲ್ಲಿ ನಿಮಗೆ ಹೆಂಗೆ ಯೂಸ್ ಮಾಡ್ಬೋದು ಎ ಅಂತ ನಿಮ್ಗೆ ಫುಲ್ಲು ಗೊತ್ತಾಗಿ ನಿಮ್ಮ ನಿಮ್ಮ ಕರ್ತವ್ಯ, ನಿಮ್ಮ ನಿಮ್ಮ ಕೆಲಸಗಳೆಲ್ಲ ನೀವು ಯೂಸ್ ಮಾಡಬೇಕು ಅಂತ ನಾನು ಹೇಳ್ತೀನಿ. ನೀವು ಯಾವುದೇ ಕೆಲಸ ಇರೋದ್ರಲ್ಲಿ ನಾನು ಮೊದಲನೇ ವಿಡಿಯೋ ಹೇಳಿದಾಗೆ ನೀವು ಯಾವ ಕೆಲಸದಾರ ಇರ್ಬೋದು, ಪೊಲಿಟಿಷಿಯನ್ ಆಗ್ಬೋದು, ನೀವು ಪೊಲೀಸರಾಗಿರ್ಬೋದು, ನೀವು ಲಾ ಆಗಿರ್ಬೋದು, ಒಂದು ಸಣ್ಣ ದಿನಸಿ ಅಂಗಡಿನೇ ಇಟ್ಕೊಂಡಿರ್ಬೋದು ರೀ, ಇದನ್ನು ಯೂಸ್ ಮಾಡ್ಬೋದು ರೀ. ನೀವು ಹೆಂಗಾರು ಒಂದು ಸಲ ಒಂದು ಯೂಸ್ ಮಾಡ್ಕೊಂಬಿಟ್ಟು ನೀವು ಮಾಡ್ಬೋದು. ಅದು ಹೆಂಗೆ ಅಂತ ಒಂದೊಂದು ಎಕ್ಸಾಂಪಲ್ ಉದಾಹರಣೆಗೆ ಹೇಳ್ಕೊಡ್ತೀನಿ. ಇವತ್ತೊಂದು ಸಿಂಪಲ್ ಉದಾಹರಣೆ ಹೇಳ್ಕೊಟ್ಟೆ. ಎರಡು ಡಾಕ್ಯುಮೆಂಟ್ ತೊಗೊಂಡು ನನ್ನ ಮಗಂದು ಪ್ರೀವಿಯಸ್ ಎಕ್ಸಾಮ್ನ ತೊಗೊಂಡು ಎಷ್ಟು ನೀಟಾಗಿ ಚಾಟ್ ಮಾಡಿ ಹಿಂಗೆ ಕನ್ವರ್ಟ್ ಮಾಡ್ಬೋದು ಹಂಗಾಯಿತು. ಅದು ತುಂಬ ಚಿಕ್ಕದಾಗಿದೆ, ಬಟ್ ನೀವು ಇಮ್ಯಾಜಿನ್ ಮಾಡ್ಕೊಳ್ಳಿ, ನಿಮ್ಮ ಹತ್ರ ತುಂಬ ಡಾಕ್ಯುಮೆಂಟ್ಸ್ ಇತ್ತು, ತುಂಬ ಫೈಲ್ಸ್ ಇತ್ತು, ಅದನ್ನೆಲ್ಲ ನೀವು ಕಂಪ್ಯೂಟರ್ ಕೊಟ್ಬಿಟ್ಟು ಹೇಗೆ ಅದ್ರ ಮೇಲೆ ಎಷ್ಟು ಬೇಗ ಕೆಲಸ ಮುಗಿಸ್ಬೋದು ಅಂತ ಮಾಡ್ಬೋದು. ಆದರೆ ಅದನ್ನು ChatGPT use ಮಾಡಿಬಿಡಿ. ಮುಂದಕ್ಕೆ ಹೇಳ್ಕೊಡ್ತೀನಿ ಹೆಂಗೆ ನಿಮ್ಮ ಕಂಪ್ಯೂಟ್ರಲ್ಲೇ ಅದನ್ನು ಯೂಸ್ ಮಾಡ್ಬೋದು ಅಂತ ಹೇಳ್ತಾ ಇಲ್ಲಿಗೆ ನಾನು ಮುಕ್ತಾಯ ಮಾಡ್ತೀನಿ.